ಕೆಂಪಣ್ಣ ಮತ್ತು ಉಪಾಧ್ಯಕ್ಷ ಪದ್ಮರಾಜ್ ಅವರು ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ ಉಪಯೋಗ ಮಾಡಿಕೊಂಡು ಸರ್ಕಾರ 40% ವಸೂಲಿ ಮಾಡುತ್ತೆ ಅಂತೇಳಿ ಅವರ ಏನ್ ಕೇಸನ್ನ ದಾಖಲೆ ಮಾಡಿದ್ರು, ಈಗ ಅದು ಬಟಾ ಬಯಲಾಗಿದೆ. ಯಾರು ಈಗ ಮಾಡಿದ್ರು ಆ ವ್ಯಕ್ತಿ ಏನ್ ದಾಖಲೆಗಳನ್ನ ಕೊಟ್ಟಿದ್ದ, ನಾನೇ ಕೊಟ್ಟಿದ್ದೀನಿ ಲಂಚ. ಅವರು 6 ವರ್ಷದಿಂದ ಕೆಲಸನೇ ಮಾಡಿಲ್ಲ, ಅವರು ಕಾಂಟ್ರಾಕ್ಟರ್ ಕೆಲಸನೇ ಮಾಡಿಲ್ಲ 6 ವರ್ಷ. ನಿರುದ್ಯೋಗಿ, ಈ ನಿರುದ್ಯೋಗಿಗಳು ಕಾಂಟ್ರಾಕ್ಟರ್, ನಿರುದ್ಯೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ 40% ಸರ್ಕಾರ ಅಂತೇಳಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು ಬೊಮ್ಮಾಯಿ ಸರ್ಕಾರದ ಮೇಲೆ. ಇವತ್ತು ಕಾಂಗ್ರೆಸ್ ಅವ್ರಿಗೆ ಯಾವ ಮುಖ ಇಟ್ಕೊಂಡು ನೀವು ಕೋವಿಡ್ ಹಗರಣ ಆಗಿದೆ, ಬೇರೆ ಬೇರೆ ಹಗರಣಗಳನ್ನ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಇದೆ. ನಿಮ್ಗೆ 40% ಸರ್ಕಾರನ ಕಳೆದ 16 ತಿಂಗಳಲ್ಲಿ ಪ್ರೂವ್ ಮಾಡಕ್ಕೆ ಆಗಿಲ್ಲ ನಿಮ್ ಕೈಲಿ. ಹೈಕೋರ್ಟ್ ಹೋಗಿತ್ತು, ಹೈಕೋರ್ಟ್ ಅಲ್ಲಿ ನೀವು ದಾಖಲೆನೇ ಮಂಡನೆ ಮಾಡಿಲ್ಲ ಇವರು. ಹೈಕೋರ್ಟ್ ಅಲ್ಲೂ ಕೇಸ್ ನಡೀತಾ ಇತ್ತು, ಅಲ್ಲಿ ದಾಖಲೆನೇ ಕೊಡ್ಲಿಲ್ಲ. ಹಲವಾರು ಬಾರಿ ನೋಟಿಸ್ ಕೊಟ್ಟರು, ಅಟೆಂಡೇ ಆಗ್ಲಿಲ್ಲ. ಈಗ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ, ಅವರು 6 ವರ್ಷದಿಂದ ಕೆಲಸನೇ ಮಾಡಿಲ್ಲ, ಇನ್ ಕಮಿಷನ್ ಕೊಡೋ ಪ್ರಶ್ನೆನೇ ಏನೈತೆ ಅಂತೇಳಿ ಕೇಸನ್ನ ವಜಾ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮೇಲೆ 40% ಅಂತ ಹೇಳ್ತಾ ಇದ್ರು. ಈಗ ಇದು 60% ಸರ್ಕಾರ, ನಮ್ದು ಹೋಯ್ತು 40%, ಈಗ ಇದು 60% ಸರ್ಕಾರ. ಈಗಾಗಲೇ ಅದಕ್ಕೆ ನಾವು ದಾಖಲೆಗಳನ್ನು ಕೊಟ್ಟಿದ್ದೀವಿ, ನಾವು ದಾಖಲೆ ಕೊಟ್ಟಿಲ್ಲ. ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಪಟಾಪಟ್ ಅಂತೇಳಿ ಆಂಧ್ರ ಹೈದರಾಬಾದ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿಂದ ವೈನ್ ಸ್ಟೋರ್ಗಳಿಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿಂದ ಬಳ್ಳಾರಿ ಎಲೆಕ್ಷನ್ಗೆ ಹೋಗಿರೋದು ಬಟಾಬೈಲು ಸಾಕ್ಷಿ ಕೊಟ್ಟಿದ್ದೀರಿ. ಮತ್ತೆ ಇಡಿ ಅವರು ಇದನ್ನ ಅನುಮೋದನೆ ಮಾಡಿದ್ದಾರೆ. ಹೌದು, ಇಷ್ಟು ದುಡ್ಡು ಇಂಥ ಬ್ಯಾಂಕ್ ಹೋಗಿದೆ, ಅಲ್ಲಿಂದ ವೈನ್ ಸ್ಟೋರ್ಗೆ ಹೋಗಿದೆ, ಪೆಟ್ರೋಲ್ ಬಂಕ್ ಹೋಗಿದೆ, ಅಲ್ಲಿಂದ ಇಂಥ ಕಡೆಗೆ ಇಂತಿಂಥವ್ರಿಗೆ, ಬಳ್ಳಾರಿಯಲ್ಲಿ ಇಂತಿಂಥ ವ್ಯಕ್ತಿಗಳಿಗೆ ಇಷ್ಟಿಷ್ಟು ಹೋಗಿದೆ, ಅವರು ಎಲ್ಲರಿಗೂ 500-500 ರೂಪಾಯಿ ಕೊಟ್ಟಿದ್ದಾರೆ. ಇಷ್ಟು ದಾಖಲೆಗಳನ್ನ ಸರ್ಕಾರದ ಸಂಸ್ಥೆ ತನಿಖಾ ಆಯೋಗ ರಿಪೋರ್ಟ್ ಮಾಡಿದೆ.
ಸಿದ್ದರಾಮಯ್ಯ ದಿನನಿತ್ಯ ತೆರೆದ ಪುಸ್ತಕ, 40 ವರ್ಷದಲ್ಲಿ ತೆರೆದ ಪುಸ್ತಕ ಅಂತೆ. ಅಂದ್ರೆ ದಿನ ಒಬ್ಬೊಬ್ಬ ಮಂತ್ರಿ ಪುಸ್ತಕನ ತೆರಿತಾನೆ ಇದ್ದಾನೆ, ಲೂಟಿ ಪುಸ್ತಕವನ್ನು. ಒಬ್ಬೊಬ್ಬ ಮಂತ್ರಿನೂ ದಿನ ದರೋಡೆಯ ಪುಸ್ತಕಗಳನ್ನ ತೆಗಿತಾ ಇದ್ದಾರೆ. ಯಾವ ಇಲಾಖೆಯಲ್ಲಿ ಕನ್ನ ಹಾಕ್ಬೇಕು ಅಂತೇಳಿ ಕನ್ನ ಹಾಕೋ ಮಂತ್ರಿಗಳು ಇವತ್ತು ರಾಜ್ಯದಲ್ಲಿ ಇದ್ದಾರೆ. ಇದು ಸಿದ್ದರಾಮಯ್ಯನವರ ತೆರೆದ ಪುಸ್ತಕ. ಕಪ್ಪು ಚುಕ್ಕೆಗಳಲ್ಲಿ ಅಂತಕ್ಕೆ ನಾವು ನೋಡಿದ್ರಿ, ಆ ತೆರೆದ ಪುಸ್ತಕನ, ಸಿದ್ದರಾಮಯ್ಯ ಪುಸ್ತಕನ ತೆರೆದ್ಬಿಟ್ಟು ನೋಡಿದ್ವಿ, ಎಲ್ಲನೋ ಒಂದು ಕಪ್ಪು ಚುಕ್ಕೆ ಇಡೋಣ ಅಂತ ನಾವು ನೋಡಿದ್ರೆ ಒಂದ್ ಕಡೆನೂ ಜಾಗ ಖಾಲಿನೇ ಇಲ್ಲ. ಅಷ್ಟು ಸ್ಕ್ಯಾಂಡ್ಲು. ಸ್ವತಃ ಸಿದ್ದರಾಮಯ್ಯ, ಅವ್ರ ಮನೆಯವರು, ಅವ್ರ ಹೆಂಡತಿ ಎಲ್ಲರೂ ಲೂಟಿ. ಮತ್ತೆ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಹೋರಾಟದ ಫಲವಾಗಿ ನನ್ನನ್ನು ಮುಟ್ ನೋಡಿ, ನನ್ನ ಮೇಲೆ ಕೇಸ್ ಹಾಕಿ ನೋಡಿ, ನಾನು ಮುಖ್ಯಮಂತ್ರಿ ಪದವಿಯಿಂದ ಇಳಿಯೋದೇ ಇಲ್ಲ, ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ? ತಪ್ಪು ಮಾಡಿಲ್ಲ ಅಂತ ಯಾಕೆ ಕೊಟ್ರಿ? ತಪ್ಪು ಮಾಡಿಲ್ಲ ಅಂದ್ರೆ 14 ಸೈಟ್ ಯಾಕೆ ವಾಪಸ್ ಕೊಟ್ರಿ? ನೀವು ತಪ್ಪು ಮಾಡಿಲ್ಲ ಅಂದ್ರೆ 14 ಸೈಟ್ ಯಾಕೆ ವಾಪಸ್ ಕೊಟ್ರಿ? ಇನ್ನೊಂದು ಹೇಳ್ತಾರೆ, ಯಾರನ್ನಾದ್ರೂ ಏಕವಚನದಲ್ಲಿ ಬೈದು ಬಿಡೋದು, ಏ ಅನ್ನೋದು, ಒಡೆಯಕ್ ಹೋಗೋದು. ದಿನನಿತ್ಯ ಟಿವಿಯಲ್ಲಿ ಅದೇ ನೋಡ್ತಾ ಇದ್ವಿ, ಹೊಡೆಯೋದು. ಅವನ ಯಾರೋ ಅಲ್ಲಿ ಹಿಂದೆ 40% ಅಂತ ನಾನು 14 ಸೈಟ್ ಅಂತ ಕೂಗ್ದ, ಅದಕ್ಕೆ ಒಡೆಯಕ್ ಹೋದ್ರು ಅವನಿಗೆ. ಏಕವಚನದಲ್ಲಿ ಪ್ರಯೋಗ. ಕೇಳಿದ್ರೆ ನಾನು ಹಳ್ಳಿಯಿಂದ ಬಂದವನು, ಸಬೂಬು. ಈಗ ಸೈಟ್ ವಾಪಸ್ ಕೊಟ್ರಲ್ಲ, ಅದಕ್ಕೆ ಏನಂದ್ರು, ನಾನ್ ಕೊಡ್ಲಿಲ್ಲ, ನನ್ನ ಹೆಂಡತಿ ನನ್ಗೆ ಗೊತ್ತಿಲ್ದಿರ ಕೊಟ್ಬಿಟ್ಟಿದ್ದಾರೆ ಅಂತ. ಅವ್ರು ಕೊಡ್ಲಿಲ್ಲಂತೆ, ಅವ್ರ ಹೆಂಡತಿ ಅವ್ರು ಗೊತ್ತಿಲ್ದಿರಂಗೆ ಕೊಟ್ಬಿಟ್ರು. ಮಾತೆತ್ತರೆ ನಾನು ಹಿಂದುಳಿದ ಅಂತ ಹೇಳೋದು, ಅದಕ್ಕೆ ಹೋಗ್ಬಿಟ್ಟಿದೆ. ಹಿಂದುಳಿದ ಈ ಇಲ್ಲ, ಈಗ ಮುಸಲ್ಮಾನ್ ಚಾಂಪಿಯನ್, ಈಗ ಅಲ್ಪಸಂಖ್ಯಾತರ ಚಾಂಪಿಯನ್. ಅಲ್ಪಸಂಖ್ಯಾತರು ಇಲ್ಲ, ಅದ್ರಲ್ಲಿ ಬಿಟ್ಬಿಡಿ, ಬೇರೆ ಪಾರ್ಸಿ, ಸಿಖ್ರು, ಜೈನ್ ಇವೆಲ್ಲ ಬಿಟ್ಬಿಡಿ, ಮುಸಲ್ಮಾನರ ಹೀರೋ ಆಗಕ್ಕೆ ಹೊರಟಿದ್ದಾರೆ. ಇವರಿಗೆ ಒಂದು ಆತ್ಮಸಾಕ್ಷಿ ಅನ್ನೋದೇ ಒಂದು ಏನು ಇಲ್ಲ ಅಂತ ಅನಿಸ್ತೈತೆ. ಇವತ್ತು ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಂತಾನೆ ಏನೋ ಹೇಳಿರ್ಬೇಕು ಅಲ್ಲ, ಸಾಕ್ಷಿ ಕೊಡಿ ಅಂತ ಹೇಳಿದ್ದಾರೆ. ಸಾಕ್ಷಿ ಈಗ ಗವರ್ನರ್ ಆಫೀಸ್ ಕೊಟ್ಟಿದಾರಲ್ಲ ಕಂಪ್ಲೇಂಟು, ಅದರಲ್ಲೆಲ್ಲ ಡೀಟೇಲ್ ಸಾಕ್ಷಿ ಕೊಟ್ಬಿಟ್ಟಾರೆ. ಯಾರ್ಯಾರಿಗೆ ಎಷ್ಟೆಷ್ಟು, DCಗೆ ಟ್ರಾನ್ಸ್ಫರ್ ಎಷ್ಟು, ಇನ್ಸ್ಪೆಕ್ಟರ್ಗೆ ಟ್ರಾನ್ಸ್ಫರ್ ಎಷ್ಟು, ತಿಂಗಳ ವಾರಕ್ಕೆ ಎಷ್ಟು ಕಲೆಕ್ಟ್ ಮಾಡಬೇಕು, ತಿಂಗಳಿಗೆ ಎಷ್ಟು ಕಲೆಕ್ಟ್ ಮಾಡಬೇಕು, ವರ್ಷಕ್ಕೆ ಎಷ್ಟು ಕಲೆಕ್ಟ್, ಇದೇ 700 ಕೋಟಿ ಇವತ್ತು. ಇಷ್ಟೆಲ್ಲ ಕೊಟ್ರು ನಿಮ್ಗೆ ಆ ತರ ತಪ್ಪು ಮಾಡೇ ಇಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರಲ್ಲ, ಪ್ರಧಾನಮಂತ್ರಿ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅವ್ನ ಯಾಕೆ ಬಿಟ್ಟಿದ್ದೀರಾ ಕಂಪ್ಲೇಂಟ್ ಕೊಟ್ಟವನ್ಗೆ? ಅವನ ಮೇಲೆ ಒಂದು ಕೇಸ್ ಹಾಕಿ ಹೆಂಗೆ ಈಗ SIT ಮಾಡಿದಿರಲ್ಲ, ಅವನ ಮೇಲೆ ಒಂದು SIT ಮಾಡಿ. ಯಾರು ಕಂಪ್ಲೇಂಟ್ ರಾಜಭವನ್ ಕೊಟ್ಟಿದ್ದಾನೋ ಅವನ ಮೇಲೆ ಒಂದು SIT ಮಾಡಿ.
Excise.
ಆ ಎಕ್ಸೈಸ್ ಅಸೋಸಿಯೇಷನ್ ಅವರು ಮಾಧ್ಯಮದ ಮುಂದೆ ಆಪಾದನೆ ಮಾಡಿದ್ದಾರೆ, ಅತಿಯಾದಂತ ಲೂಟಿ, ಅತಿಯಾದಂತ ಲೂಟಿ. ಅದ್ರ ಮೇಲೆ ಒಂದು SIT ಮಾಡಿ. ರಾಜಭವನ್ ಕೊಟ್ಟಿರೋದ್ರ ಮೇಲೆ ಒಂದು SIT, ಈ ಅಬ್ಕಾರಿ ಮಾಲೀಕರೇನಿದ್ದಾರೆ ಸಂಘ, ಅವ್ರ ಮೇಲೆ ಒಂದು SIT ಮಾಡಿ. ಪ್ರಧಾನಮಂತ್ರಿ ಮೇಲೆ ಮಾತಾಡ್ತಿರಲ್ಲ, ಲೂಟಿ ಹೊಡೆದಿರೋರು ನೀವು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದೀರಾ, 16 ಸೈಟ್ ಹೊಡೆದಿರೋದು ನೀವೇ ಮುಖ್ಯಮಂತ್ರಿ. ಕೋರ್ಟಿನ ಕಟಕಟೆಯಲ್ಲಿ ನಿಂತು ಕೋರ್ಟಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ ಬಂದಿದ್ದೀರಾ, ಹೈಕೋರ್ಟಲ್ಲಿ ತನಿಖೆಗೆ ಆದೇಶ ಮಾಡಿದೆ, ಲೋಕಾಯುಕ್ತ ತನಿಖೆ ಆದೇಶ ಮಾಡಿದೆ. ಒಬ್ಬ ಮುಖ್ಯಮಂತ್ರಿಯಾಗಿ ನಿಮ್ಗೆ ಹೋಗಿ ಪೊಲೀಸ್ ನೀವೇ ನೇಮಕ ಮಾಡಿರೋ ಪೊಲೀಸರ ಮುಂದೆ ಕೈ ಕಟ್ಕೊಂಡು ನಿಂತ್ಕಂತೀರಲ್ಲ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಗೌರವ ಮಾನ ಮರ್ಯಾದೆ ಇದೆಯಾ ಇದು ಕಾಂಗ್ರೆಸ್ ಸರ್ಕಾರಕ್ಕೆ? ನೀವೇ ನೇಮಕ ಮಾಡಿರೋಂಥ ಪೊಲೀಸರ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕಂತೀರಲ್ಲ, ನೀವು ಕೇಳ್ಬೇಕಲ್ಲಿ ಪ್ರಧಾನಮಂತ್ರಿನ ಕೇಳಕ್ ಮುಂಚೆ ಆ ಲೈಸೆನ್ಸ್ಗಳು ಕೊಡ್ತಾರಲ್ಲ, ಏನು L7
Sanad
CL7 ಸನದ್
CL2, CL7, CL9.
9 ಈಗ ಸನದ್ದು ಆ 30 ರೂಮ್ ಇದ್ರೆ ಕೊಡ್ತಾ ಇದ್ರು ಮೊದಲು, ಆಮೇಲೆ ಅದು ಈಗ 10ಕ್ಕೆ ಬಂದಿದೆ. ಅಂದ್ರೆ ದಾರೆಗೆ ಹೋಗೋರಿಗೆಲ್ಲ ಕೊಡೋ ಅಂತ ಸ್ಥಿತಿಗೆ ಒಂದೊಂದಕ್ಕೆ 2-2 ಕೋಟಿ. ಈಗ ಅವರೇ ಹೇಳಿರೋದು, ಅಬ್ಕಾರಿ ಲಾಬಿ, ಅಬ್ಕಾರಿ ಮಾರಾಟಗಾರರು ಏನಿದ್ದಾರೆ ಸಂಘ, ಅವರೇ ಹೇಳಿರೋದು. ಎಲೆಕ್ಟ್ರಾನಿಕ್ ಮುಂದೆ ನಿಂತ್ಕೊಂಡು ಹೇಳಿದ್ದಾರೆ, ಎಲೆಕ್ಟ್ರಾನಿಕ್ ಮೀಡಿಯಾ ಮುಂದೆ ನಿಂತ್ಕೊಂಡು, ಪ್ರಿಂಟ್ ಮೀಡಿಯಾ ಮುಂದೆ ನಿಂತ್ಕೊಂಡು ಹೇಳಿದ್ದಾರೆ. ಇಷ್ಟಿದ್ರು ಪ್ರಧಾನಮಂತ್ರಿನ ಸಾಕ್ಷಿ ಕೇಳ್ತೀರಾ? ನಾಚಿಕೆ ಆಗಲ್ವಾ ನಿಮ್ ಸಾಕ್ಷಿ ಕೇಳಕ್ಕೆ? ಅದಕ್ಕೆ ನೀವು ಸಾಕ್ಷಿಗೆ ಅಂದ್ರೆ SIT ಮಾಡಿ, ಇವೆರಡು SIT ಮಾಡಿ. ಆ SITಯಲ್ಲಿ ಏನ್ ಬರ್ತೈತೋ ನೋಡಿ ಫಸ್ಟ್ ನೀವು.
ಇವತ್ತು ಹೈಕಮಾಂಡ್ ಮೆಚ್ಚಿಸಕ್ಕೆ ಕನ್ನಡಿಗರ ತೆರಿಗೆಯನ್ನ ಲೂಟಿ ಹೊಡಿತಾ ಇದ್ದೀರಾ. ಇವತ್ತು ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್, ಅಂಬಿಕಾಪತಿ ಈ ಸುಳ್ಳಿನ ಮಹಲ್, ನಿಮ್ಮ ಈ ಸುಳ್ಳಿನ ಮಹಲ್ ಏನ್ ಕಟ್ಟಿದ್ರಿ ಅದು ಕುಸಿದು ಬಿದ್ದೋಗಿದೆ ಇವತ್ತು. ಈ ರೀತಿ ಕನ್ನಡಿಗರಿಗೆ ಸುಳ್ಳುಗಳನ್ನ ಹೇಳಿ ಸುಳ್ಳು ರಾಮಯ್ಯ ಅಂತ ಪ್ರೂವ್ ಆಗೋಯ್ತು ಇವತ್ತು. ನೀನು ಸುಳ್ಳು ರಾಮಯ್ಯ ಅನ್ನೋದು ಇವತ್ತು ಪ್ರೂವ್ ಆಗಿದೆ. ನೀವು ಯಾಕೆ ನೀವು ಹೇಳಿದ್ದೆಲ್ಲ ಸುಳ್ಳು. ನಾನು ಸೈಟ್ ವಾಪಸ್ ಕೊಡಲ್ಲ ಅಂದ್ರಿ, ಕೊಟ್ರಿ. ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರಿ, ಕೋರ್ಟ್ ಆದೇಶ ಮಾಡ್ತು ನೀವು ತಪ್ಪು ಮಾಡಿದ್ದೀರಾ ಅಂತ, ತನಿಖೆ ಆಗ್ಲಿ ಅಂತ. ಈಗ 40% ಅಂತ ಹೇಳಿದ್ರಿ, ಅದು ಸುಳ್ಳಾಯ್ತು. ಇವತ್ತಿಂದ ನಿಮ್ಮನ್ನು ಯಾರು ಸಿದ್ದರಾಮಯ್ಯ ಅಂತ ಕರಿಬಾರ್ದು ಇನ್ಮೇಲೆ. ಸಿದ್ಧ ಅನ್ನೋದು ಬಿಟ್ಬಿಟ್ಟು ಅಲ್ಲಿಂದ ಸುಳ್ಳು ರಾಮಯ್ಯ ಅಂತ ಇಟ್ಕೊಬೇಕು ನೀವು. ಪದನಾಮ ಸುಳ್ಳು ರಾಮಯ್ಯ ಪದನಾಮ ಪ್ರಾರಂಭ ಆಗ್ಬೇಕು. ನೀವು ಹೇಳಿದ್ದೆಲ್ಲ ಸುಳ್ಳು. ಇವತ್ತು 14 ಬಡ್ಜೆಟ್ ಮಂಡನೆ ಮಾಡಿದ್ದೀರಾ. ಇವತ್ತು ನಿಮ್ಮ ದುರಾಡಳಿತದಿಂದ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ದುರವಸ್ಥೆಗೆ ಹೊರಟೋಗಿದೆ. ತೆರಿಗೆಗಳ ಮೇಲೆ ತೆರಿಗೆ, ಹಾಲು ತೆರಿಗೆ, ಆಲ್ಕೋಹಾಲ್ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ, ಪೆಟ್ರೋಲ್ ತೆರಿಗೆ. ಈಗ ಹೊಸದಾಗೊಂದು ಪ್ರಾರಂಭ ಮಾಡಿದ್ದಾರೆ, ನ್ಯೂ ಅಡಿಷನ್. ಈ ಮಾರ್ಕೆಟ್ ಅಲ್ಲಿ ನ್ಯೂ ಅಡಿಷನ್ ಮೊಬೈಲ್ಗಳು ಬಂದ್ರೆ ನ್ಯೂ ಅಡಿಷನ್, ನ್ಯೂ ಅಡಿಷನ್. ಇನ್ಮೇಲೆ ನೀವು ಎಷ್ಟು ಕಸನ ಹೊರಗಾಕ್ತೀರಾ ಅದಕ್ಕೆ ತೆರಿಗೆ ಇನ್ಮೇಲೆ. ಈಗ ಸರ್ಕಾರಕ್ಕೆ ಪ್ರಪೋಸಲ್ ಹೋಗ್ಬಿಟ್ಟಿದೆ. ಮನೇಲಿ ಎಷ್ಟು ಮೊದಲು ಮನೆಗೆ ಸೆಸ್ ಅಂತ ಹಾಕಿದ್ದಾರೆ, ಅದು ಪ್ರತಿ ಮನೆಗೂ ಒಂದು 1,000, 2,000, 3,000 ಬರುತ್ತೆ ಅದು ಕಸದ ಸೆಸ್. ಈಗ ಆಗಲ್ಲ, ಇಂಡಿವಿಜುವಲ್ ನೀವು ಟಾಯ್ಲೆಟ್ಗೆ ಹೋಗಿ ನೀವು ಯೂಸ್ ಮಾಡಲಿ, ನಿಮ್ಮ ಮನೆಯಿಂದ ಎಷ್ಟು ಕಸ ಬರುತ್ತೆ ಅದನ್ನ ಕೆಜಿಗಳ ಲೆಕ್ಕಗೆ ಕನ್ವರ್ಟ್ ಮಾಡ್ತಾರೆ.
ಆಮೇಲೆ ಸ್ಪೆಷಲ್ ಕ್ಯಾಟಗರಿ, ನೀವು 100 ಕೆಜಿ ದಾಟಿದ್ರೆ ನೀವು ಸ್ಪೆಷಲ್ ಕ್ಯಾಟಗರಿಗೆ ಬಂದ್ಬಿಡ್ತೀರ ನೀವು. ಅದಕ್ಕೆ ನೀತಿ ನಿಯಮಗಳು ಮಾಡಿದ್ದಾರೆ. ಈಗ 100 ದಾಟಿದ್ 100 ಕೆಜಿ ನಿಮ್ಮ ಮನೆಯಲ್ಲಿ 100 ಕೆಜಿ ದಾಟ್ಬಿಟ್ರೆ ಕಸ ನೀವೇ ಅದನ್ನ ಪ್ಲಾಂಟ್ ಮಾಡ್ಕೊಬೇಕು ಮನೆಯಲ್ಲಿ. ಆ ಪ್ಲಾಂಟ್ ಮಾಡಿ ಅದನ್ನ ಅಲ್ಲೇ ಗೊಬ್ಬರ ನಿಮ್ಮಲ್ಲೇ ಫ್ಯಾಕ್ಟರಿ ಓಪನ್ ಮಾಡ್ಕೊಂಡು ಆ ಫ್ಯಾಕ್ಟರಿಯಲ್ಲಿ ನೀವು ಗೊಬ್ಬರ ತಯಾರು ಮಾಡ್ಕೊಂಡು ಒಂದು ಅಂಗಡಿ ಇಟ್ಕೊಂಡು ಅಂಗಡಿಯಲ್ಲಿ ಮಾರಾಟ, ಗೊಬ್ಬರ ಮಾರಾಟ ಮಾಡುವಂಥದ್ದು ಇದೆಲ್ಲ ನೀವೇ ಮಾಡಬೇಕು. ಆ ಥರದೊಂದು ಬಿಲ್ ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿದೆ. ಅಂದ್ರೆ ಬೆಂಗಳೂರು ಜನತೆ ಮೇಲೆ ಮತ್ತೊಂದು ತೆರಿಗೆ ಈಗ 500ರಿಂದ 600 ರೂಪಾಯಿ ಪ್ರತಿ ತಿಂಗಳು ಕೂಡ 500ರಿಂದ 600 ರೂಪಾಯಿ ತೆರಿಗೆಯನ್ನ ಹಾಕುವಂಥದ್ದಕ್ಕೆ ಎಲ್ಲ ತಯಾರು ಮಾಡಿದ್ದಾರೆ. ಕಾನೂನಲ್ಲಿರೋದು ಇದಕ್ಕೆ ಒಂದು ಸೆಸ್ ಅನ್ನು ಹಾಕೋದಕ್ಕಷ್ಟೇ ಕಾನೂನಲ್ಲಿರೋದು. ಈಗ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಅದನ್ನು. ಇದಕ್ಕೆ ಹೊಸ ಒಂದು ಹೆಸರು ಕೊಡ್ತಾರೆ. ಹೆಂಗೆ ಸಿದ್ದರಾಮಯ್ಯನವರು ಡಿನೋಟಿಫಿಕೇಶನ್ ತೆಗೆದು ರೀಡು ಮಾಡಿದ್ರಲ್ಲ, ಆ ತರದ ಒಂದು ಹೊಸ ಹೆಸರು ಕೊಟ್ಟು ಮತ್ತೆ ಜನರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಮಳೆ ಬಂದು ಮುಳುಗುವ ಬೆಂಗಳೂರು ಆಗೋಯ್ತು. ಬೆಂಗಳೂರಲ್ಲಿರೋ ಯಾವುದೇ ರಸ್ತೆ ಒಂದು ಇವ್ರ ಯೋಗ್ಯತೆಗೆ ಕಾಂಗ್ರೆಸ್ ಅವರು ಯಾವ್ದಾದ್ರು ಒಂದು ರಸ್ತೆ ಹಳ್ಳ ಇಲ್ದಿದ್ದ ರಸ್ತೆಯನ್ನ ಹುಡುಕಿ ಕೊಡಿ. ಭಗವಾನ್ ಬುದ್ಧ ಹೇಳಿದ್ರಲ್ಲ, ಭಗವಾನ್ ಬುದ್ಧ ಅವರು ಒಂದು ವಾಣಿಯನ್ನ ಹೇಳಿದ್ರು, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತನ್ನಿ ಅಂತ ಹೇಳಿ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ. ನಾವು ಕೇಳ್ತಾ ಇದ್ದೀರಿ, ಈ ಬ್ರ್ಯಾಂಡ್ ಬೆಂಗಳೂರು ನಿರ್ಮಾತರು, ನಿಮಗ್ ಕೇಳ್ತಾ ಇದ್ದೀರಿ, ಹಳ್ಳ ಇಲ್ಲದ ಒಂದು ರಸ್ತೆಯನ್ನ ತೋರಿಸಿ ಅಂತ. ಈ ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಬೆಂಗಳೂರು ಆಗಿದೆಯಲ್ಲ, ಈ ಬ್ಯಾಡ್ ಬೆಂಗಳೂರು ಮಾಡಿದಂಥವ್ರಿಗೆ ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ ಇವತ್ತು. ಯಾವ ರಸ್ತೆನೂ ಓಡಾಡಕ್ಕೆ ಸ್ಥಿತಿ ಇಲ್ಲ. ನಾವಿದ್ದಾಗ ಪ್ರತಿ ವಿಧಾನಸಭೆಗೆ ಪ್ರತಿ ವರ್ಷ 200ರಿಂದ 300 ಕೋಟಿ ಅನುದಾನ ಕೊಡ್ತಾ ಇದ್ವಿ ಎವ್ರಿ ಇಯರ್.
ಸಿಂಗಲ್.
ಬಸವರಾಜ ಬೊಮ್ಮಾಯಿ ಅವರು ಕೊನೆಯ ವರ್ಷ ಹಿಂದೆ ಇದ್ದಾಗ 8,000 ಕೋಟಿ ಕೊಟ್ಟಿದ್ರು. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 400-500 ಕೋಟಿ, ಕೆಲವಕ್ಕೆ 800-900 ಕೋಟಿ ಕೊಟ್ಟಿದ್ರು. ಇವ್ರು ಬಂದ್ಮೇಲೆ ಅದೆಲ್ಲ ರದ್ದು ಮಾಡಿದ್ರು, ಅದೆಲ್ಲ ಅರ್ಧ. ಇವರು 10-10 ಕೋಟಿ ಕೊಟ್ಟಿದ್ದಾರೆ. ಜೈನರಿಗೆ ಕೊಟ್ಟೇ ಇಲ್ಲ. ನನ್ನ ಹತ್ರ ತಗ್ಗಿ ಬಗ್ಗಿ ನಡಿಬೇಕು, ತಗ್ಗಿ ಬಗ್ಗಿ ನಡಿಬೇಕಂತೆ ಅವ್ರ ಹತ್ರ. ಏನ್ ಪಾಳೆಗಾರಿಕೆನ ಇದು? ಬೆಂಗಳೂರು ಕೆಂಪೇಗೌಡ ಕಟ್ಟಿದ್ದು, ಡಿ.ಕೆ. ಶಿವಕುಮಾರ್ ಅಲ್ಲ ಕಟ್ಟಿದ್ದು. ಡಿ.ಕೆ. ಶಿವಕುಮಾರ್ ಕನಕಪುರದಲ್ಲಿರೋದು. ಬೆಂಗಳೂರು ಕಟ್ಟಿದ್ದು ಕೆಂಪೇಗೌಡರು. ನಾವೆಲ್ಲ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದವರು.
300-400 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀರಿ. ಇಲ್ಲಿ ಅನುದಾನ ಕೊಡಕ್ಕೂ ತಗ್ಗಿ ಬಗ್ಗಿ ನಡಿಬೇಕಂತ. ತಗ್ಗಿ ಬಗ್ಗಿ ಏನಿದು, ಏನದು ಹಿಂದೆ ಅವ್ರು ಯಾರು ಹೈದರಾಬಾದ್ ನಿಜಾಮ ಇದ್ನಲ್ಲ, ಯಾರು ನಿಜಾಮ ಇದ್ನಲ್ಲ ಹೈದರಾಬಾದ್ ನಿವಾಜ, ಅವಾಗೆಲ್ಲ ಅವರು ಒಂದು ಪಡೆ ರಚನೆ ಮಾಡಿದ್ರಲ್ಲ, ಏನದು ಮೊನ್ನೆ ಖರ್ಗೆ ರಜಾಕರ್ ಪಡೆ, ರಜಾಕ್ ಪಡೆ ಇತ್ತು. ಹೈದರಾಬಾದ್ ನಿಜಾಮ ರಜಾಕ್ ಪಡೆ ಇಟ್ಕೊಂಡು ಎಲ್ಲರನ್ನೂ ತಗ್ಗಿ ಬಗ್ಗಿ ನಡೆಸ್ತಾ ಇದ್ರು. ಆತರ ಬೆಂಗಳೂರಲ್ಲಿ ಏನಾದರೂ ರಜಾಕ್ ಪಡೆ ಇದೆಯಾ ತಗ್ಗಿ ಬಗ್ಗಿ ನಡೆಯಕ್ಕೆ? ನಾವು ಟ್ಯಾಕ್ಸ್ ಹಣ ತೆರಿಗೆ ಕೊಟ್ಟವ್ರು ನಾವು, ನಮ್ಮ ತೆರಿಗೆ ನಮ್ಮ ಹಕ್ಕು. ನೀವೇ ಹೇಳಿದಿರಲ್ಲ ಡೆಲ್ಲಿಗೆ ಹೋಗಿ, ಜಯನಗರದ ಜನತೆ ತೆರಿಗೆ ಜಯನಗರದ ಹಕ್ಕು ಅದು. ಬೆಂಗಳೂರು ಜನತೆ ತೆರಿಗೆ ಕಟ್ತಾ ಇದ್ದಾರೆ, ಅದು ಬೆಂಗಳೂರು ಜನತೆ ಹಕ್ಕು. ಕಸದ ರಾಶಿ ರಾಶಿ ಬಿದ್ದಿದೆ ಎಲ್ಲ ಕಡೆ. ಒಂದೊಂದು ವಾರ ಆದ್ರೂ ಕಸ ತೆಗಿತಾ ಇಲ್ಲ, ಹಣ ಇಲ್ಲ ಕೊಡಕ್ಕೆ, ಅವ್ರಿಗೆ ಹಣ ಇಲ್ಲ, ತೆಗಿಯಕ್ಕೆ ಹಣ ಇಲ್ಲ, ಡಂಪಿಂಗ್ ಯಾರ್ಡ್ಗಳಿಲ್ಲ, ಹಳ್ಳ ಮುಚ್ಕೋಕೆ ಗುಂಡಿ ಮುಚ್ಚೋದಕ್ಕೆ ಹಣ ಇಲ್ಲ ಇವ್ರ ಹತ್ರ. ಲೂಟಿ ಮಾತ್ರ ನಿರಂತರ, ಒಂದೊಂದು ಇಲಾಖೆಯಲ್ಲೂ ಲೂಟಿ. ಈ ಪರಿಸ್ಥಿತಿ ಬಂದಿದೆ. ಇವ್ರ ಪಾಪದ ಕೊಡ ತುಂಬಿದೆ, ಇವ್ರ ಪಾಪದ ಕೊಡ ತುಂಬಿದೆ. ಕನ್ನಡಿಗರು ಇವ್ರಿಗೆ ಗಂಟು ಮೂಟೆ ಕಟ್ಟಿಸಿ ಶಾಶ್ವತವಾಗಿ ಇವ್ರನ್ನ ಮನೆ ಕಳಿಸುವಂತದಕ್ಕೆ ಜನ ತೀರ್ಮಾನ ಮಾಡವ್ರೆ. ಇವತ್ತು ಈ ಸರ್ಕಾರದ ವಿರುದ್ಧ ಇವತ್ತು ಹಲವಾರು ಹಗರಣಗಳು ಬಂದಿದೆ. ಅದರಲ್ಲಿ ಬಹಳ ಇವತ್ತು ರೈತರ ಜಮೀನನ್ನ ನುಂಗ್ತಾ ಇರ್ತಕ್ಕಂಥ ವಕ್ಫ್ ಬೋರ್ಡ್ ಒಂದು ಬೆಂಕಿ ದೇವ ಅಂತಾರೆ ನಮ್ಮಲ್ಲಿ, ಕೊಳ್ಳಿ ದೇವ. ಆ ಕೊಳ್ಳಿ ದೇವ, ಈ ವಕ್ಫ್ ಬೋರ್ಡ್ ಅನ್ನೋದು ಕೊಳ್ಳಿ ದೇವ ಇದ್ದಂಗೆ. ಹೆಜ್ಜೆ ಇಡಿ ಇಟ್ಟಿದ ಕಡೆ ಎಲ್ಲ ಬೆಂಕಿ ಅಂಟ್ಕೊಂತತೆ, ಅಲ್ಲಿ ರೈತರೆಲ್ಲ ಸಾವಿನ ಸ್ಥಿತಿ ಬಂದಿದೆ. ಮೊನ್ನೆನೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ರೈತರು ಹಾಕಿರೋ ಬೇಲಿನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಆ JCB ಇದೆಲ್ಲ ಟ್ರ್ಯಾಕ್ಟರ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿರೋ ಮತಾಂಧರು ನುಗ್ಗಿ ರೈತರನ್ನೆಲ್ಲ ಹೊಡೆದಾಕಿದ್ದಾರೆ. ಈ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ನಾನು ಹೋಗ್ತಾ ಇದ್ದೀನಿ, ಭೇಟಿ ಮಾಡ್ತಾ ಇದ್ದೀನಿ. ನಾನು ಮಂಗಳವಾರ ಮೋಸ್ಟ್ಲಿ ನಾನು ಅಲ್ಲಿ ಹೋಗಿ ಭೇಟಿ ಮಾಡ್ತೀನಿ. ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಶಾಲೆನೂ ಕೂಡ ವಿಶ್ವೇಶ್ವರಯ್ಯನವರು ತಂಗ್ತಾ ಇದ್ದಂಥ ಶಾಲೆನೂ ಕೂಡ ವಕ್ಫ್ ಬೋರ್ಡ್ ಮಾಡಿದ್ದಾರೆ.
ಒಂದ್ ರೀತಿ ಮುಸಲ್ಮಾನರ ಚಾಂಪಿಯನ್ ಆಗಕ್ಕೆ ಹೊರಟಿರುವಂತ ಸಿದ್ದರಾಮಯ್ಯ ಇವತ್ತು ಇದನ್ನು ಹಿಂದುಳಿದವ್ರನ್ನು ಬಿಟ್ಬಿಟ್ಟಿದ್ದಾರೆ. ಹಿಂದುಳಿದವ್ರಿಗೂ ಏನೂ ಇಲ್ಲ. ಹಿಂದುಳಿದರ ಈ ವಕ್ಫ್ ಬೋರ್ಡ್ ಅಲ್ಲಿ ಅತಿ ಹೆಚ್ಚು ಒತ್ತುವರಿ ಆಗಿರೋದು ಹಿಂದುಳಿದ ವರ್ಗದವ್ರದ್ದೇ, ಹಿಂದುಳಿದ ವರ್ಗದವ್ರದ್ದು ಎಸ್ ಸಿಗಳದೆ ಈ ವಕ್ಫ್ ಬೋರ್ಡ್ ಹೆಸರಲ್ಲಿ ಲೂಟಿ ಆಗಿರುವಂತ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಂದಿನ ಅಧಿವೇಶನ, ಬೆಳಗಾಂ ಅಧಿವೇಶನದಲ್ಲಿ ನನಗೇನೋ ಡೌಟ್ ಕರೀತಾರ, ಭಯ ಬಿದ್ದೌಟ್ ಅವ್ರು. ಅವಾಗ ಡೇಟು ಅನೌನ್ಸ್ ಮಾಡ್ತಾ ಇಲ್ಲ ಅವರು, ಭಯ ಬಿದ್ದೌಟ್ ಅವರು. ವಿಧಾನಸಭಾ ಅಧಿವೇಶನದಲ್ಲಿ ಇದು ವಕ್ಫ್ ಬೋರ್ಡ್ ಅನ್ನ ಪ್ರಮುಖ ವಿಚಾರವಾಗಿ ನಾವು ತೆಗೆದುಕೊಳ್ತೀರಿ, ನಿಲುವಳಿ ಸೂಚನೆ ಮುಖಾಂತರ ನಾವು ತೆಗೆದುಕೊಳ್ತೀರಿ. ಅದೇ ರೀತಿ ಈ ಅಬ್ಕಾರಿ ಲೂಟಿ ಏನಿದೆ 700 ಕೋಟಿ ದಾಖಲೆ, ನಾವೆಲ್ಲ ಮಂತ್ರಿಗಳಾಗಿದ್ದಾಗ ಕಾರಜೋಳ ಅವರು ಇದ್ದಾರೆ, ಕರೆದು ನಾವೆಲ್ಲರನ್ನು ಸರ್ಕಾರಕ್ಕೆ ಎಷ್ಟು ಆದಾಯ ತರ್ತೀರಾ ಅಂತ ಮೀಟಿಂಗ್ಸ್ ಮಾಡ್ತಾ ಇದ್ರಿ ನಾವು. ಸರ್ಕಾರಕ್ಕೆ ಟ್ಯಾಕ್ಸ್ಗಳು ಎಷ್ಟು ಕಲೆಕ್ಟ್ ಮಾಡಬೇಕು, ನೀವು ಎಷ್ಟು ಕಲೆಕ್ಟ್ ಮಾಡಿದ್ದೀರಾ ಅಂತ ಮೀಟಿಂಗ್ ಮಾಡ್ತಾ ಇದ್ರಿ. ಇದು ಗುರುವಾರದ ಸರ್ಕಾರ, ಇದು ಗುರುವಾರದ ಸರ್ಕಾರ, ಗುರುವಾರ ಮಾತ್ರ ಎದ್ದಿರುತ್ತೆ ಈ ಸರ್ಕಾರ. ಕ್ಯಾಬಿನೆಟ್ ಇದೆಯಲ್ಲ, ಗುರುವಾರ, ಒನ್ಲಿ ಗುರುವಾರ ಸರ್ಕಾರ ಇದು. ಗುರುವಾರ ಸರ್ಕಾರ ಆದ್ಮೇಲೆ ಪತ್ತೆ ಇರಲ್ಲ ಒಬ್ರು. ಇವ್ರು ಮೀಟಿಂಗ್ ಮಾಡ್ತಾರೆ, ಏನಕ್ಕೆ ಅಂತಂದ್ರೆ ಹೆಂಗೆ ನೀವು ಲಂಚವನ್ನ ಬೇಗ ಬೇಗ ವಸೂಲಿ ಮಾಡ್ತೀರಾ, how fast, ನೀವು ಎಷ್ಟು ಫಾಸ್ಟ್ ಆಗಿ ಲಂಚ ವಸೂಲಿ ಮಾಡ್ತೀರಾ, ಅದಕ್ಕೆ ದಾಖಲೆ ರೀತಿ ನಮ್ಮ ಕಾರಜೋಳ ಅವರ ಫ್ರೆಂಡು ಅಬ್ಕಾರಿ ಸಚಿವರು ಒಂದೇ ವಾರದಲ್ಲಿ 18 ಕೋಟಿ ವಸೂಲಿ ಮಾಡಿ ಒಂದು ದಾಖಲೆಯನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ರೆಕಾರ್ಡ್, ಎವರ್ ರೆಕಾರ್ಡ್ ಅದು. ಒಂದೇ ವಾರದಲ್ಲಿ 18 ಕೋಟಿ ಪಟಾಫಟ್ ಅಂತ ವಸೂಲಿ ಮಾಡಿ ಪಟಾಫಟ್ ಅಂತ ಹೇಳಿ ಮಹಾರಾಷ್ಟ್ರಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಮತ್ತೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಇದು 50-50 ಕೋಟಿ ಅಂತ. ಅವನ್ಯಾರು ನನ್ನ ಹೇಳ್ದ 50 ಅಲ್ಲ 100 ಕೋಟಿ ಅಂತ. ನಾನು ಇಡಿ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಈಗಾಗಲೇ ನಾವು ರಾಜ್ಭವನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ ನಾವು, ದಯವಿಟ್ಟು ಇದನ್ನ ಎನ್ಕ್ವೈರಿ ಮಾಡಿ. ಆ 100 ಕೋಟಿ ಕೊಟ್ಟಂತ ಪುಣ್ಯಾತ್ಮ ಯಾರು, ತಗೊಂಡಂತ ಆ ಪುಣ್ಯಾತ್ಮ ಯಾರು, ಇವೆಲ್ಲ ಸೇರಿದ್ರೆ ಒಂದು 2,500-3 ಸಾವಿರ ಕೋಟಿ ಮೇಲೆ ಆಗುತ್ತೆ. ಆ ದುಡ್ಡು ಎಲ್ಲಿತ್ತು, ಎಲ್ಲಿ ಶೇಖರಣೆ ಆಗಿದೆ, ಯಾರ ಮನೆಯಲ್ಲಾಗಿದೆ, ಡಿ.ಕೆ. ಶಿವಕುಮಾರ್ ಮನೆಯಲ್ಲಾಗಿದೆಯಾ, ಪರಮೇಶ್ವರ್ ಮನೆಯಲ್ಲಾಗಿದೆಯಾ, ಜಾರಕಿಹೊಳಿ? ಯಾಕಂದ್ರೆ ಸಿದ್ದರಾಮಯ್ಯ ಇಳಿಸ್ತಾ ಇರೋರು ಅವರೇ, ಟವಲ್ ಹಾಕೊಂಡು ಕೂತಿರೋರು ಅವರೇ ಮುಖ್ಯಮಂತ್ರಿಗೆ.
ನಾವಲ್ಲ, ನಾವ್ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಟವಲ್ ಹಾಕಿಲ್ಲ, ಹಾಕಿರೋರು ಅವ್ರ ಪಾರ್ಟಿಯವರು, ಇಳ್ಸಕ್ಕೂ ಅವರೇ ಮಾಡ್ತಾ ಇರೋದು. ಅದಕ್ಕೆ ಯಾರು ಯಾವ ಎಷ್ಟೆಷ್ಟು MLAಗೆ ಯಾರ್ಯಾರು ಕೊಟ್ಟಿದ್ದಾರೆ, DK Shivakumar ಎಷ್ಟು ಕೊಟ್ಟಿದ್ದಾರೆ, ಜಾರಕಿಹೊಳಿ ಅವರು ಎಷ್ಟು ಕೊಟ್ಟಿದ್ದಾರೆ, ಸತ್ಯಾಂಶ ಬರಲಿ, ತನಿಖೆ ಮಾಡಿ, ಇಡಿಗೆ ಕೊಡಿ. ಯಾಕಂದ್ರೆ ಇದು ಬೇನಾಮಿ ದುಡ್ಡಲ್ಲ, ಬೇನಾಮಿ ದುಡ್ಡು ತನಿಖೆ ಮಾಡಕ್ಕೆ ಅಧಿಕಾರ ಇರೋದು ಇಡಿಯವ್ರಿಗೆ. ಇಡಿಯವ್ರಿಗೆ ಕೊಡಿ, ನಿಮ್ ಧೈರ್ಯ ಇದ್ರೆ ಇಡಿಯವ್ರಿಗೆ ಕೊಡಿ, ನಿಮ್ ಧೈರ್ಯ ಇದ್ರೆ, ಆ ತಾಕತ್ತಿದ್ರೆ ಇಡಿಯವ್ರಿಗೆ ಕೊಡಿ. ನೀವೇ ಆಪಾದನೆ ಮಾಡಿರೋದು, ಸ್ವತಃ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ, ನಿಮ್ಗೊಂದು ರೆಸ್ಪೆಕ್ಟ್ ಇದ್ರೆ, ಗೌರವ ಇದ್ರೆ, ನೀವು ಸುಳ್ಳು ಹೇಳಲ್ಲ ಅಂದ್ರೆ ಸುಳ್ಳು ರಾಮಯ್ಯ ಬ್ರ್ಯಾಂಡ್ ಆಗಿದ್ದೀರ, ಕೊಡಿ ಇಡಿಗೆ. ಸತ್ಯಾಸತ್ಯತೆ ಹೊರಗಡೆ. ಸುಮ್ಮನೆ ಗಾಳಿಯಲ್ಲಿ ದಿನ ಎದ್ರೆ ಗುಂಡು ಹೊಡಿಯೋದು, ಎಷ್ಟು ಸರಿ ಹೊಡಿತೀರ ಗಾಳಿಯಲ್ಲಿ ಗುಂಡು? ಇವೆಲ್ಲ ವಿಚಾರವನ್ನ ಮುಂದಿನ ಅಧಿವೇಶನದಲ್ಲಿ ನಾವು ಪ್ರಸ್ತಾವ ಮಾಡ್ತೀರಿ. ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಹೋರಾಟಕ್ಕೆ ಭಯ ಬಿದ್ದು ಓಡೋಟ್ರಿ ಇವರು. ನಾವು ನಿಲುವಳಿ ಸೂಚನೆ ಕೊಟ್ಟಿದ್ಕೆ ಆ ನಿಲುವಳಿ ಸೂಚನೆ ನೋಡಿನೇ ಓಡೋಟ್ರು, ಪಲಾಯನ, ಎದ್ರೋ ಬಿದ್ರು ಅಂತ ಒಳ್ಳೆ ಓಡ್ದಂಗ್ ಓಡ್ಬಿಟ್ರು ಎಲ್ಲಾರು ಕೂಡ. ಧೈರ್ಯ ಇದ್ದಿದ್ರೆ ಎದುರಿಸ್ಬೇಕಾಯ್ತು ಇವರು. ನಾವೇನ್ ನಿಲುವಳಿ ಸೂಚನೆ ಇದ್ರು ಮಂಡನೆ ಮಾಡಿದ್ರು, ಧೈರ್ಯ ಇದ್ದಿದ್ರೆ ಇವ್ರಿಗೆ ಉತ್ತರ ಕೊಡ್ಬೇಕಾಯ್ತು, ಯಾಕೆ ಕೊಡ್ಲಿಲ್ಲ? ವಾಲ್ಮೀಕಿಗಳು ಅಷ್ಟೇ, ಇವ್ರಿಗೆ ಉತ್ತರ ಕೊಡಕ್ಕೆ ಆಗ್ಲಿಲ್ಲ. ನಾವು ಕೇಳಿದಂತ ಪ್ರಶ್ನೆಗಳಿಗೆ ಮುಖ್ಯಮಂತ್ರಿ ಉತ್ತರ ಕೊಡಕ್ಕಾಗದೆ ಮಂಡನೆ ಮಾಡ್ಬಿಟ್ಟು ಹೊರಟೋಗ್ಬಿಟ್ರು. ಆ ಗಲಾಟೆಯಲ್ಲೇ ಮಂಡನೆ ಓದೋದು, ಮಂಡನೆ ಮಾಡೋದು. ಇನ್ನು ಮೂಡಾದಂತೂ ಕೂಡ ನಮ್ ನಿಲುವಳಿ ಸೂಚನೆ ನೋಡಿನೇ ಓಡೋಗ್ಬಿಟ್ರು ಅವರು. ಆ ರೀತಿಯ ಕಾಟವನ್ನ ನಾವು ಜನರ ಪರವಾಗಿ ನಾವು ಕೊಟ್ಟಿದ್ದೀರಿ, ಹೋರಾಟ ಮಾಡಿದ್ದೀರಿ. ನಮ್ಮ ಹೋರಾಟದ ಫಲವಾಗಿ ಒಂದು ವಿಕೆಟ್ ಬಿದ್ದಿದೆ. ಈಗ ಎರಡನೇ ವಿಕೆಟ್ ಮೈನ್ ವಿಕೆಟ್. ಅವರು ರಾಜೀನಾಮೆ ಕೊಡೋ ಬಾಗಿಲಲ್ಲಿ ಹತ್ತತ್ರ ಬಂದು ನಿಂತುಬಿಟ್ಟವ್ರು ಇವರು ಮುಖ್ಯಮಂತ್ರಿಗಳು. ರಾಜೀನಾಮೆ ಕೊಡೋ ಬಾಗಿಲಲ್ಲಿ ಹತ್ತತ್ರ ನಿಂತಿದ್ದಾರೆ. ಅದಕ್ಕೋಸ್ಕರ ಮುಟ್ರಿ ನೋಡಿ, ಮುಟ್ಟಿ. ಈಗ ಯಾರನ್ನ ಮುಟ್ತಾರೆ ಅಂದ್ರೆ ತಾನೇ ಮುಟ್ರಿ ನೋಡಿ, ಮುಟ್ರಿ ನೋಡಿ ಅನ್ನೋದು. ಭಯ ಬಿದ್ದುಬಿಟ್ಟು ಆಗ್ಲೇ ಅವಾಗೆ ಶುರು ಮಾಡ್ಕೊಂಡಿದ್ದಾರೆ, ಮುಟ್ರಿ ನೋಡಿ, ಮುಟ್ರಿ ನೋಡಿ ಅಂತ. ಅಂದ್ರೆ ಅವರನ್ನು ಕೂಡ ಗೇಟ್ ಪಾಸ್ ತಗೊಳೋದು ಅತಿ ಶೀಘ್ರದಲ್ಲೇ ಆಗುವಂತ ವಾತಾವರಣ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕರ್ನಾಟಕದ ಕಾರ್ಯಕರ್ತರು ಕೇಳ್ತಾ ಇದ್ರು, ನಮ್ಮ ಬಿಜೆಪಿ ಕಾರ್ಯಕರ್ತರು, ಏನಣ್ಣ ಈ 40% 40% ಅಂತ ನಮ್ಮೆಲ್ಲ ಕಾರ್ಯಕರ್ತರು ಕೇಳ್ತಾ ಇದ್ರು. ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ನೆಮ್ಮದಿ ತಂದಿದೆ, ಸಂತೋಷ ತಂದಿದೆ. ಈ 40% ಅನ್ನೋದು ಬೋಗಸ್ಸು, ಈ ಸುಳ್ಳು ರಾಮಯ್ಯನವರ ಟೂಲ್ ಕಿಟ್ ಇದು ಅನ್ನೋದು ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ಗೊತ್ತಾಗಿದೆ. ನಾನು ಧನ್ಯವಾದಗಳು ಹೇಳ್ತೀನಿ. ನ್ಯಾಯಾಂಗ ಮಾಡಿದಂಥ, ತನಿಖೆ ಮಾಡಿದಂಥ ಲೋಕಾಯುಕ್ತ.